ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ ಹಾಗೂ ನೋಟಿಫಿಕೇಷನ್ ಮೂಲಕ ನಿಮಗೆ ಹೊಸ ವಿಡಿಯೋ ಮೊಟ್ಟ ಮೊದಲಿಗೆ ನೀವೇ ನೋಡಬಹುದು. ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯವನ್ನು ನೋಡೋಣ. ಹದಿನೇಳನೆಯ ತಾರೀಕು ಸಿಂಹರಾಶಿಗೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತೆರಡನೆಯ ತಾರೀಕು ವಕ್ರೀಕೃತನಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ನಾಲ್ಕನೆಯ ತಾರೀಕು ಶುಕ್ರನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತಾರನೇ ತಾರೀಕು ಮಿಥುನ ರಾಶಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಈ ಗ್ರಹಗಳ ಬದಲಾವಣೆಯಿಂದ ದ್ವಾದಶಿ ರಾಶಿ ದ್ವಾದಶ ರಾಶಿಗಳವರ ಮೇಲೆ ಯಾವ ರೀತಿಯ ಪರಿಣಾಮಗಳು ಪ್ರಭಾವಗಳು ಉಂಟಾಗ್ತವೆ ಅನ್ನೋದನ್ನ ನೋಡೋದಾದ್ರೆ, ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಿನ ಕುಂಭರಾಶಿಯವರ ಮಾಸ ಭವಿಷ್ಯವನ್ನ ನೋಡೋದಾದ್ರೆ, ಈಗಾಗಲೇ ಗೊತ್ತಿರುವ ಹಾಗೆ ಶನಿಯ ಪ್ರಭಾವದಲ್ಲಿರ್ತಕ್ಕಂಥದ್ದು ಕುಂಭರಾಶಿಯವರು ಸಾಡೆ ಸಾತಿ ನಡೀತಾ ಇದೆ, ಜನ್ಮ ಶನಿ ನಡೀತಾ ಇದೆ ಹಾಗೂ ಈಗಾಗಲೇ ವಕ್ರಿಯಾಗಿರ್ತಕ್ಕಂತಹ ಶನಿ ಕಡೆಯಿಂದ ಇನ್ನಷ್ಟು ತೊಂದರೆಗಳು ಕೆಡುಕುಗಳು ಆಗುವಂತಹ ಸಂದರ್ಭಗಳು ಇದ್ದೇ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ಸ್ವಾಮಿಗೆ, ಶನೈಶ್ಚರ ಸ್ವಾಮಿಗೆ ತೈಲಾಭಿಷೇಕವನ್ನ ಮಾಡಿಸೋದು ಅಥವಾ ಎಳ್ಳು ಬತ್ತಿಯನ್ನು ಹಚ್ಚೋದು ಅಥವಾ ಎಳ್ಳೆಣ್ಣೆ ಬತ್ತಿಯನ್ನು ಸಹ ಹಚ್ಚಿ ಪ್ರತಿ ವಾರಕ್ಕೂ ದರ್ಶನವನ್ನು ಮಾಡೋದು, ತಿಂಗಳಿಗೊಮ್ಮೆ ತೈಲಾಭಿಷೇಕವನ್ನ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗುತ್ತೆ. ಕುಂಭರಾಶಿಯವರಿಗೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಸೂರ್ಯನಿಂದ ಸ್ವಲ್ಪ ಒಳ್ಳೆಯದನ್ನು ಕಾಣಬಹುದು. ಅಷ್ಟು ಬಿಟ್ಟರೆ ಉಳಿದ ಯಾವ ಗ್ರಹಗಳಿಂದಲೂ ಸಹ ಉತ್ತಮವಾದಂತಹ ಪ್ರಭಾವ ಇದೆ ಅನ್ನೋಕ್ಕೆ ಅಂತ ಹೇಳೋಕ್ಕಾಗೋದಿಲ್ಲ. ಸೂರ್ಯ ಹಾಗೂ ಗುರುವಿನ ಪ್ರಭಾವದಿಂದಾಗಿ ನೀವು ಈ ಆಗಸ್ಟ್ ತಿಂಗಳಲ್ಲಿ ಅತಿ ಉತ್ತಮವಾದಂಥ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಸಮರ್ಥರಾಗ್ತೀರಾ. ಸದಾಕಾಲ ಗೊಂದಲದಲ್ಲಿ ಇರ್ತಕ್ಕಂತಹ ಬುದ್ಧಿ ಸೀಮಿತಕ್ಕೆ ಬಂದು ಸರಿಯಾದ ತೀರ್ಮಾನವನ್ನು, ಅದು ಕಟುವಾದ್ರೂ ಆಯಿತು ಒಳ್ಳೆಯದಾದ್ರೂ ಆಯಿತು, ಸರಿಯಾದ ತೀರ್ಮಾನವನ್ನು ತಕ್ಕ ಸಮಯದಲ್ಲಿ ತಗೊಳ್ತಕ್ಕಂತಹ ಸಾಮರ್ಥ್ಯವನ್ನು ಪಡಿತೀರಾ. ಹಾಗೇನೆ ಬಂಧು ಬಾಂಧವರಲ್ಲಿಯೂ ಸಹ ಒಳ್ಳೆಯ ರೀತಿಯಲ್ಲಿ ನಡವಳಿಕೆಗಳು ಇರ್ತವೆ. ನಿಮಗೆ ಗೌರವಗಳು, ಆದರ, ಆತಿಥ್ಯಗಳು ಸಿಗ್ತವೆ. ಶುಕ್ರನ ಕಾರಣಕ್ಕಾಗಿ ಒಳ್ಳೇದಿಲ್ಲ. ಆದ್ದರಿಂದ ಶುಕ್ರನ ಅನುಗ್ರಹಕ್ಕಾಗಿ ಲಕ್ಷ್ಮೀ ದೇವಿಯ ಅಥವಾ ಅಮ್ಮನವರ ಯಾವುದೇ ದೇವಸ್ಥಾನಕ್ಕೆ ಮಂಗಳವಾರ ಮತ್ತು ಶುಕ್ರವಾರದಂದು ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಂಡು ದರ್ಶನವನ್ನು ಮಾಡ್ಕೊಂಡು ಬಂದರೆ ಒಳ್ಳೆಯದಾಗುತ್ತೆ. ಶುಕ್ರನ ಅನುಗ್ರಹ ನಿಮಗೆ ಸಿಗುತ್ತೆ. ಈ ಸಮಯದಲ್ಲಿ ನೀವು ಸ್ವಲ್ಪ ಬೆಲೆ ಬಾಳುವ ವಸ್ತುಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ಕಳೆದು ಹೋಗೋದು ಅಥವಾ ಯಾರಾದರೂ ಕದ್ಕೊಂಡು ಹೋಗೋದು, ಇಂಥ ರೀತಿಯಲ್ಲಿ ನಷ್ಟ ಆಗುವಂತಹ ಅವಕಾಶಗಳು ಬಹಳ ಇದೆ. ವಾಹನದಿಂದ ನಿಮಗೆ ಪ್ರಯೋಜನ ಇದೆ. ಹೊಸ ವಾಹನಗಳನ್ನು ಕೊಂಡ್ಕೊಳ್ಳಿಕ್ಕೆ ಆಗದೇ ಇದ್ರೂ ಸಹ ವಾಹನದಲ್ಲಿ ಪ್ರಯಾಣ ಮಾಡುವಾಗ ನಿಮಗೆ ಅನುಕೂಲಕರವಾದ ಪರಿಸ್ಥಿತಿ ಒದಗಿ ಬರುತ್ತೆ. ರೈತರಿಗೆ ತುಂಬ ಒಳ್ಳೆಯದು. ವಿದ್ಯಾರ್ಥಿಗಳಿಗೂ ಸಹ ಅವರು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ಹಣಕಾಸು ಬಗ್ಗೆ ಸ್ವಲ್ಪ ಎಚ್ಚರ ಇರಲೇಬೇಕು. ಹಣ ಬಂದರೂ ಬರ್ಬೋದು. ನಿಮ್ಮ ಗೋಚಾರದ ಪ್ರಕಾರ ಸ್ವಲ್ಪ ಮಟ್ಟಿನ ಹಣದ ಹರಿವು ನಿಮಗೆ ಚೆನ್ನಾಗಿದ್ರೂ ಸಹ ಜನ್ಮದಲ್ಲಿ ಏನಾದರೂ ಸಹ ವ್ಯತ್ಯಾಸ ಇದ್ದಿದ್ದೇ ಹೋದಾದರೆ ತುಂಬ ಸಾಲಗಳನ್ನು ಮಾಡ್ಕೊಳ್ತಕ್ಕಂತಹ ಸಂದರ್ಭಗಳು ಸಹ ಬರ್ಬೋದು. ಆದ್ದರಿಂದ ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಕುಂಭರಾಶಿಯವರು ಮಾಡ್ಕೊಳ್ಳೇಬೇಕು. ಇನ್ನು ಶನೈಶ್ಚರ ಮಂತ್ರವನ್ನು ಸದಾಕಾಲ ಜಪಿಸ್ತಾ ಇರೋದ್ರಿಂದ ಸದಾಕಾಲ ಜಪಿಸ್ತಾ ಇರೋದ್ರಿಂದ ಜನ್ಮ ಶನಿಯ ಬಾಧೆ ನಿಮಗೆ ಕಡಿಮೆ ಆಗುತ್ತೆ. ಹಾಗೆ ಸಾಡೆ ಸಾತಿಯೂ ಹೋಗೋ ತನಕ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ನೀವು ಅನುಭವಿಸ್ಲೇಬೇಕಾಗುತ್ತೆ. ಕುಟುಂಬದಲ್ಲಿ ಸ್ವಲ್ಪ ಸೌಖ್ಯ ಇರುತ್ತೆ, ಪತಿ ಪತ್ನಿಯರಲ್ಲಿ ಸ್ವಲ್ಪ ವಿರಸನೂ ಇರ್ಬೋದು, ಸ್ವಲ್ಪ ಸರಸನೂ ಆಗ್ಬೋದು. ಆದರೆ ಅಷ್ಟು ನೆಮ್ಮದಿಯ ವಾತಾವರಣ ಇರುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಸ್ವಲ್ಪ ಕೆಳಮಟ್ಟದ ಸಾಧನೆಯೇ ಇರುತ್ತೆ, ಫಲ ಕೆಳಮಟ್ಟದ ಫಲಿತಗಳೇ ಇರೋದು. ಆದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ, ಸಮಾಧಾನದಿಂದ, ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡಿದರೆ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳು ಅಂತ ಕೆಡ್ಕನ್ನೇನು ಮಾಡೋದಿಲ್ಲ. ಶಂ ಶನೈಶ್ಚರಾಯ ನಮಃ ಅನ್ನುವಂಥ ಮಂತ್ರವನ್ನು ನಿರಂತರವಾಗಿ ಜಪಿಸ್ತಾ ಇರಬೇಕು. ಪ್ರತಿ ಶನಿವಾರದಂದು ಶನೈಶ್ಚರ ಸ್ವಾಮಿಯ ದರ್ಶನ ಮಾಡಿ ಎಳ್ಳುಬತ್ತಿಯನ್ನ ಆಗಲಿ ಅಥವಾ ತೈಲಾಭ್ಯಂಜನ ತೈಲಾಭಿಷೇಕವನ್ನಾಗಲಿ ಮಾಡಬೇಕು. ತಿಂಗಳಿಗೊಮ್ಮೆ ತೈಲಾಭಿಷೇಕ ಮಾಡಿದರೆ ಸಾಕಾಗುತ್ತೆ. ಇಲ್ಲವೇ ಹನುಮಂತ ದೇವರ ಸನ್ನಿಧಾನದಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿದರೂ ಸಹ ಆಗುತ್ತೆ. ಶುಕ್ರವಾರ ಮತ್ತು ಮಂಗಳವಾರಗಳಂದು ಅಮ್ಮನವರ ದರ್ಶನ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಫಲಿತಗಳು ನಿಮಗೆ ಸಿಗುತ್ತೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ. ಇಲ್ಲ ಅಂತ ಹೇಳಿದರೆ ಅದು ಆಗೋದು ಕಷ್ಟ ಆಗುತ್ತೆ. ಇಲ್ಲವೇ ಖರ್ಚು ಅತಿಯಾಗಿ ನೀವು ಎಣಿಸಿದ್ದಕ್ಕಿಂತ ನೂರಾರು ಪಟ್ಟು ಜಾಸ್ತಿ ಖರ್ಚಾಗಬಹುದು. ಹಾಗಾಗಿ ನೀವು ಎಚ್ಚರದಿಂದ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ನಿಮಗೆ ಕುಲದಲ್ಲಿ ಕುಲದೈವದ ಅನುಗ್ರಹ ಚೆನ್ನಾಗಿರುತ್ತೆ ಈ ಸರಿ. ಪದ್ಧತಿ ಪ್ರಕಾರ ನೀವು ಆಚಾರ ವಿಚಾರಗಳನ್ನು ಮಾಡ್ಕೊಂಡು ಹೋಗೋದಾಗಲಿ, ಹಬ್ಬ ಹರಿದಿನಗಳನ್ನು ಆಚರಿಸ್ಕೊಳ್ಳೋದಾಗಲಿ, ನಮ್ಮ ಧಾರ್ಮಿಕ ಆಚರಣೆಗಳನ್ನು ಮಾಡೋದಾಗಲಿ, ಅಥವಾ ದೈವದ ಅಥವಾ ದೇವರ ಕಾರ್ಯಗಳನ್ನು ಮಾಡೋದು, ಎಲ್ಲದರಲ್ಲಿಯೂ ಸಹ ನಿಮಗೆ ಅತಿಯಾದಂತಹ ಆಸಕ್ತಿ ಇರುತ್ತೆ. ಈ ಸಲ ಯಶಸ್ಸು ಕೂಡ ಸಿಗುತ್ತೆ. ಇದೊಂದು ನಿಮಗೆ ಅತಿ ಉತ್ತಮವಾಗಿರ್ತಕ್ಕಂತಹ ಒಂದು ವಿಷಯ. ಓವರಾಲ್ ಆಗಿ ಹೇಳೋದಾದರೆ ಮಕರ ರಾಶಿಯವರಿಗೆ ಸಹೋದ್ಯೋಗಿಗಳಿಂದ ಉತ್ತಮವಾದಂತಹ ಸಹಕಾರ ಸಿಗ್ಬೋದು. ಹಾಗೇನೆ ಮೇಲಾಧಿಕಾರಿಗಳಿಂದ ಸ್ವಲ್ಪ ಕಿರಿಕಿರಿ ಉಂಟಾದರೂ ಸಹ ಹೆಚ್ಚಿನ ಏಳ್ಗೆನೂ ಇದೆ ನಿಮಗೆ ಕರಿಯರಲ್ಲಿ. ಹಾಗೆ ಹಣಕಾಸಿನ ವೃದ್ಧಿ ಆಗುತ್ತೆ ನಿಮಗೆ, ಸಂಸಾರದಲ್ಲಿ ಸುಖ ವೃದ್ಧಿ ಆಗುತ್ತೆ, ಬಾಂಧವ್ಯಗಳು ಹೆಚ್ಚಾಗುತ್ತೆ, ನೆಂಟರಿಷ್ಟರಲ್ಲಿ ಎಲ್ಲರೂ ಸಹ ನಿಮ್ಮನ್ನು ಪ್ರೀತಿಯಿಂದ ಕಾಣುವ ಹಾಗೆ ಆಗುತ್ತೆ. ಯಾವುದರಲ್ಲೂ ಸಹ ಇತಿಮಿತಿಯನ್ನು ಇಟ್ಕೊಂಡಿದ್ರೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಹಾಗೂ ಕೆಲವಷ್ಟು ವಿಚಾರದಲ್ಲಿ ನೀವು ಎಚ್ಚರಿಕೆಯನ್ನು ಸಹ ತಗೊಳ್ಳೇಬೇಕಾಗುತ್ತೆ. ಸ್ವಲ್ಪ ನೆಗ್ಲಿಜೆನ್ಸ್ ಮಾಡಿದ್ರಿ ಅಂತ ಹೇಳಿದರೆ ಆರೋಗ್ಯದಲ್ಲಿ ಸ್ವಲ್ಪ ಕಷ್ಟವಾದ ಅಥವಾ ಗಂಭೀರವಾದಂಥ ವಿಚಾರಗಳು ಸಂಭವಿಸ್ಲಿಕ್ಕೆ ಸಂಭವಿಸುವಂಥ ಚಾನ್ಸ್ಗಳು ಇದೆ. ಏನೇ ಆದರೂ ಸಹ ನೀವು ಶನೈಶ್ಚರ ಮಂತ್ರವನ್ನು ಸದಾಕಾಲ ಜಪಿಸ್ತಾ ಇರೋದಾಗಲಿ, ಶನೈಶ್ವರ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದಾಗಲಿ, ಎಳ್ಳೆಣ್ಣೆಯಿಂದ ದೀಪ ಬೆಳಗೋದಾಗಲಿ ಮಾಡಿದರೆ ನಿಮಗೆ ಸಾಕಷ್ಟು ಪರಿಹಾರ ದೊರೆತು ಅಭಿವೃದ್ಧಿ ಆಗುತ್ತೆ. ಒಟ್ಟಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಮ ರೀತಿಯಲ್ಲಿ ಇರುತ್ತೆ. ಒಳ್ಳೆಯದು ಹಾಗೂ ಕೆಟ್ಟದ್ದು ಎರಡು ಸಮ ರೀತಿಯಲ್ಲೇ ಇರುತ್ತೆ. ಎರಡನ್ನೂ ನೀವು ಯಾವ ರೀತಿಯಲ್ಲಿ ತಗೊಳ್ತೀರಾ ಅನ್ನೋದ್ರ ಮೇಲೆ ಅವು ಅವುಗಳ ಪರ್ಸಂಟೇಜು ವ್ಯತ್ಯಾಸ ಆಗ್ಬೋದು. ಆದ್ರಿಂದ ಎಚ್ಚರಿಕೆಯಿಂದ ಮುನ್ನಡೆಯೋದು ತುಂಬ ಒಳ್ಳೆಯದು ಮಕರ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ. ಶ್ರಾವಣ ಮಾಸ ಆದ್ರಿಂದ ಹಬ್ಬ ಹರಿದಿನಗಳ ಕಾಲ ಬೇಕಾದಷ್ಟು ಪೂಜಾ ಕಾರ್ಯಗಳು ಮನೆಗಳಲ್ಲೇ ನಡೀತಾ ಇರ್ತವೆ. ಏಕಚಿತ್ತತೆಯಿಂದ ಶ್ರದ್ಧೆಯಿಂದ ನೀವು ಈ ಉಪಾಸನೆಗಳನ್ನೆಲ್ಲ ಮಾಡಿದ್ದೇ ಆದರೆ ಆಗಸ್ಟ್ ತಿಂಗಳು ಅತಿ ಉತ್ತಮವಾದಂತಹ ಒಂದು ತಿಂಗಳಾಗಿ ಬದಲಾಗೋದ್ರಲ್ಲಿ ಸಂಶಯನೇ ಇಲ್ಲ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.